ಸರ್ಕಾರ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಗರಸಭೆ ಪುರಸಭೆ ಪಟ್ಟಣ ಪಂಚಾಯಿತಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ರಿಸರ್ವೇಶನ್ ಮೀಸಲಾತಿಗಳ ಲಿಸ್ಟನ್ನ ಈಗಾಗಲೇ ಗೆಜೆಟ್ ನೋಟಿಫಿಕೇಶನ್ ಮಾಡಿರುತ್ತದೆ ಅದರ ಆಧಾರದ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆಯವರು ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಗರಸಭೆಗಳಿಗೆ ವಿಭಾಗಾಧಿಕಾರಿಗಳು ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳಿಗೆ ಚುನಾವಣೆ ನಡೆಸೋದಕ್ಕೆ ತಹಶೀಲ್ದಾರ್ ಅಂದ್ರೆ ಆಯಾ ತಾಲೂಕಿನ ತಹಶೀಲ್ದಾರ್ಗೆ ನೇಮಕ ಮಾಡಿ ಆದೇಶ ಮಾಡಿರ್ತಾರೆ ಸೊ ಆ ನಿಟ್ಟಿನಲ್ಲಿ ನನ್ನ ವ್ಯಾಪ್ತಿಗೆ ನನ್ನ ಉಪವಿಭಾಗದ ವ್ಯಾಪ್ತಿಗೆ ರಬಕವಿಪನ್ನಟ್ಟಿ ಮುಧೋಳ ಮತ್ತು ಜಮಖಂಡಿ ಮೂರು ನಗರಸಭೆಗಳು ಬರ್ತವೆ ಈಗಾಗಲೇ ನಾವು ರಬ್ಕವಿ ಮತ್ತು ಜಮಖಂಡಿ ಎರಡು ನಗರಸಭೆಗಳ ಚುನಾವಣೆಯ ತಾರೀಖನ್ನ ನಾವು ಈಗಾಗಲೇ ತೀರ್ಮಾನ ಮಾಡಿ ಅದರದ್ದು ನೋಟಿಸ್ ಅನ್ನ ಈಗಾಗಲೇ ನಾವು ಜಾರಿ ಮಾಡಿದೀವಿ ಅಹ್ ತಮ್ಮೆಲ್ಲರ ಮಾಹಿತಿಗಾಗಿ ಜಮಖಂಡಿ ನಗರಸಭೆಯ ಚುನಾವಣೆಯನ್ನ ಇದೇ ತಿಂಗಳು ಹದಿನಾರನೇ ತಾರೀಕು ಆಗಸ್ಟ್ ಮುಂಜಾನೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗ್ತದೆ ಅದೇ ತರಹ ರಬಕವಿ ಪನ್ನಟ್ಟಿ ಹದಿನೇಳನೇ ತಾರೀಕು ಮುಂಜಾನೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗ್ತದೆ ಇದರ ಪ್ರೊಸೀಜರ್ ಏನು ಅಂತಂದ್ರೆ ಮುಂಜಾನೆ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ನಾವು ನಾಮಿನೇಷನ್ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತೀವಿ ಒಂದು ತಾಸಿನಲ್ಲಿ ಅನ್ನ ಯಾರು ನೀಡ್ತಾರೋ ಅವುಗಳನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಂತೀವಿ ಹನ್ನೊಂದರಿಂದ ಹತ್ತರಿಂದ ಹನ್ನೊಂದ್ರಿಂದ ಒಂದು ಗಂಟೆ ಅಂದ್ರೆ ಎರಡು ಗಂಟೆಗಳ ಅವಕಾಶ ಇರ್ತದೆ ಕಾಲಾವಕಾಶವನ್ನ ನೀಡ್ತೇವೆ ಎಲ್ಲಾ ಸದಸ್ಯರುಗಳಿಗೆ ಯಾರು ನಾಮಿನೇಷನ್ ನೀಡಿರ್ತಾರೋ ಅವರ ಸ್ಕ್ರೂಟಿನ್ ಆಗ್ತದೆ ಅದರ ಜೊತೆಗೆ ಯಾರು ಯಾರಾದ್ರೂ ಹಿಂಪಡಿಬೇಕು ಅಂತಿದ್ರೆ ಆ ಸಮಯದಲ್ಲಿ ಹಿಂಪಡಿಬಹುದು ಸೊ ಅದನಂತರ ನಂತರ ಒಂದೇ ಒಂದು ಗಂಟೆಯಿಂದ ನಾವು ಚುನಾವಣೆಯನ್ನ ಪ್ರಾರಂಭ ಮಾಡ್ತೀವಿ ಇದು ಕೈ ಎತ್ತಿ ಮತ ನೀಡುವಂತಹ ಪ್ರಕ್ರಿಯೆ ಆಗಿರ್ತದೆ ಎಲ್ಲಾ ಸದಸ್ಯರುಗಳು ನಗರಸಭೆಯ ಎಲ್ಲಾ ಸದಸ್ಯರುಗಳು ಕೈ ಎತ್ತಿ ತಮ್ಮ ಮತವನ್ನ ಚಲಾಯಿಸುವಂತಹ ಅಹ್ ಪ್ರೊಸೀಜರ್ ಇರ್ತದೆ ಸೊ ಇದಿಷ್ಟು ರವಕವಿಂಬನಟ್ಟಿ ಮತ್ತು ಜಮಖಂಡಿ ತಾಲೂಕಿನದ್ದು ಮುದೋಳ ತಾಲೂಕಿಗೆ ಮುದೋಳ ನಗರಸಭೆಗೆ ಸಂಬಂಧಿಸಿದಂತೆ ಇವತ್ತು ನಾಳೆ ಎರಡು ದಿನದಲ್ಲಿ ನಾನು ದಿನಾಂಕವನ್ನ ಅಂದ್ರೆ ಇದು ರಿಸ್ಟ್ರಿಕ್ಟ್ ಆಗಿರೋದ್ರಿಂದ ಶೆಡ್ಯೂಲ್ ತುಂಬಾ ರಿಸ್ಟ್ರಿಕ್ಟ್ ಆಗಿರೋದ್ರಿಂದ ಆ ಮುದೋಳನ್ನ ಮುಂದಿನ ವಾರದಲ್ಲಿ ಇಟ್ಕೊಳ್ಳುವಂತಹ ಯೋಜನೆಯನ್ನ ಮಾಡ್ತಾ ಇದ್ದೇವೆ ಆದಷ್ಟು ಬೇಗ ತಮ್ಮೆಲ್ಲರಿಗೂ ಅದರದ್ದು ಮಾಹಿತಿಯನ್ನ ತಿಳಿಸ್ತೇವೆ ಧನ್ಯವಾದಗಳು ಈಗಾಗಲೇ ನಾವು ನಗರ ನಗರಸಭೆ ಆಯುಕ್ತರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ನಮ್ಮ ಕಂದಾಯ ಇಲಾಖೆ ಈ ಮೂರು ಇಲಾಖೆಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಗರಸಭೆಗೆ ಸೂಕ್ತವಾದಂತಹ ಬಂದೋಬಸ್ತನ್ನ ನೀಡ್ರಿ ಅಂತ ಹೇಳಿ ಈಗಾಗಲೇ ಡಿ ಎಸ್ ಪಿ ಅವರಿಗೆ ನಾವು ಆ ಆದೇಶವನ್ನು ನೀಡಿರ್ತೇವೆ ಅದೇ ತರ ಚುನಾವಣೆಯ ಸಂಪೂರ್ಣ ಪ್ರಕ್ರಿಯೆಯನ್ನ ನಗರಸಭೆ ವ್ಯಾಪ್ತಿಯೊಳಗೆ ಆಗುವುದರಿಂದ ಪೌರಾಯುಕ್ತರು ಅದರ ಪ್ರಕ್ರಿಯೆಯನ್ನ ನಡೆಸುವಂತದ್ದಿರ್ತದೆ ಅಲ್ಲಿ ಠರಾವನ್ನ ಮಾಡುವ ಎಲ್ಲ ಕ್ರಮಗಳನ್ನ ನಾವು ಮಾಡ್ತೇವೆ ಎಲ್ಲ ಈಗಾಗ್ಲೇ ಎಲ್ಲ ಸಕಲ ಸಿದ್ಧತೆಗಳಾಗಿದ್ದಾವೆ ಅಂಡ್ ಹತ್ತು ದಿನಗಳ ಏಳು ದಿನಗಳ ನೋಟಿಸ್ ಅನ್ನ ಕೊಡಬೇಕಾಗಿರ್ತದೆ ಸದಸ್ಯರುಗಳಿಗೆ ಆ ಸೆವೆನ್ ಡೇಸ್ ಕ್ಲಿಯರ್ ನೋಟಿಸ್ ಪಿರಿಯಡ್ ಅನ್ನ ಈಗಾಗಲೇ ನಾವು ಜಾರಿ ಮಾಡಿದ್ದೀವಿ ಕವಿ ಬನ್ನಟ್ಟಿ ಮತ್ತು ಜಮಖಂಡಿದು ಆ ಈಗಾಗಲೇ ಎಲ್ಲಾ ಸದಸ್ಯರುಗಳಿಗೆ ನೋಟಿಸ್ ಸಹ ಮುಟ್ಟಿರ್ತದೆ ಅಂಡ್ ಗೌರವಾನ್ವಿತ ಈ ಓಟ್ ಚುನಾವಣೆಯಲ್ಲಿ ಓಟ್ ಅನ್ನ ಮಾಡೋದಕ್ಕೆ ಅವಕಾಶ ಇರುವಂತಹ ಎಂ ಪಿ ಸರ್ ಆ ಕ್ಷೇತ್ರದ ಎಮ್ ಎಮ್ ಎಲ್ ಸಿ ಎಂ ಎಲ್ ಎ ಅವಕಾಶ ಇರ್ತದೆ ಅವರು ಸಹ ಅವರಿಗೂ ಸಹ ನಾವು ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರ್ತೇವೆ ಅದ್ರ ಪ್ರಕಾರ ಪ್ರಕ್ರಿಯೆ ಎಲ್ಲ ಏನು ಸಕಲ ಸಿದ್ಧತೆಗಳು ಆಗಿರ್ತವೆ ಇದು ರಕ್ವಿ ಬನ್ನಿ ಮತ್ತು ಹ್ಮ್ ಈಗಾಗಲೇ ಹೇಳ್ದಂಗೆ ನಗರಸಭೆ ಜಮಖಂಡಿ ಆ ಏನು ಚುನಾವಣೆ ಇದೆ ಅದು ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗ ಮೀಸಲಾತಿ ಇರ್ತದೆ ನಿಗದಿಪಡಿಸಲಾದ ಮೀಸಲಾತಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅನುಸೂಚಿತ ಜಾತಿ ಇರ್ತದೆ ಇನ್ನು ನಗರಸಭೆ ಮುದೋಳಕ್ಕೆ ಅದು ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಮೀಸಲಾತಿಯನ್ನ ಮಾಡಿರ್ತಾರೆ ಆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಅಂದ್ರೆ ಯಾರಾದ್ರೂ ಮೇಲ್ ಆರ್ ಫಿಮೇಲ್ ಯಾರಾದ್ರೂ ಕಂಟೆಸ್ಟ್ ಮಾಡಬಹುದು ಉಪಾಧ್ಯಕ್ಷ ಸ್ಥಾನಕ್ಕೆ ಇನ್ನು ನಗರಸಭೆ ರದಗವಿ ಅಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗ ಅ ಮಹಿಳೆಯನ್ನು ಕಾಂಪಿಟ್ ಮಾಡಬಹುದು ಅಹ್ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಕಾಂಪಿಟ್ ಮಾಡ್ಬೋದು ಸೊ ಒಂದು ಸಾಮಾನ್ಯ ನಗರಸಭೆ ಜಮ್ಕಂಡಿ ಸಾಮಾನ್ಯ ಯಾರಾದ್ರೂ ಕಾಂಪಿಟ್ ಮಾಡಬಹುದು ಅದಕ್ಕೆ ಉಪಾಧ್ಯಕ್ಷ ಅನುಸೂಚಿತ ಜಾತಿ ಇನ್ನೊಂದು ಮುದೋಳದಲ್ಲಿ ಸಾಮಾನ್ಯ ಮಹಿಳೆ ಅಧ್ಯಕ್ಷ ಸ್ಥಾನಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ರಕ್ ಕವಿ ಹಿಂದುಳಿದ ವರ್ಗ ಅ ಮಹಿಳೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಇವರು ಅಂದ್ರೆ ಚುನಾಯಿತ ಸದಸ್ಯರುಗಳು ಯಾರಿದ್ದಾರೋ ಅವರಲ್ಲಿ ಅಹ್ ಈ ಪ್ರಕ್ರಿಯೆಯನ್ನ ನಾಮಿನೇಷನ್ ಅನ್ನ ನೀಡಲು ಅವರು ಅವಕಾಶ ಇರ್ತದೆ